ಈಗ ಇಂದಿನ ಪತ್ರಿಕೆಗಳ ಇಣುಕುನೋಟ. ಸಂವಿಧಾನ ಬದಲಾವಣೆಗೆ ಐಎನ್ಡಿಐಎ ಹುನ್ನಾರ, ಬಹುಸಂಖ್ಯಾತರನ್ನು ಎರಡನೇ ದರ್ಜೆ ಪ್ರಜೆಗಳಾಗಿಸಲು ಪ್ರತಿಪಕ್ಷಗಳ ತಂತ್ರ ಎಂದು ಪ್ರಧಾನಿ narendra modi ಆರೋಪ. ಒಂದು ದೇಶ ಒಂದು ಚುನಾವಣೆ ಯುಸಿಸಿ ಜಾರಿ ಖಚಿತ, ಸಚಿವ ಅಮಿತ್ ಶಾ. ಪರಿಷತ್ ಕದನ, ಕೈ ಕಮಲ ದಳ ಹೈರಾಣ, ಹನ್ನೊಂದು ಸ್ಥಾನಕ್ಕೆ ಆಕಾಂಕ್ಷಿಗಳ ದಾಂಗುಡಿ. ರೆಮಲ್ ಸೈಕ್ಲೋನ್ ಅಬ್ಬರಕ್ಕೆ ಪಶ್ಚಿಮ ಬಂಗಾಳ ತತ್ತರ, ಈಶಾನ್ಯ ರಾಜ್ಯಗಳಲ್ಲಿ ಭಾರೀ ಮಳೆ. ಐಪಿಎಲ್ ದಶಕದ ಬಳಿಕ ಕೆಕೆಆರ್ಗೆ ಐಪಿಎಲ್ ಕಿರೀಟ, ಏಕಪಕ್ಷೀಯ ಗೆಲುವು ಸಾಧಿಸಿದ ಶ್ರೇಯಸ್ ಪಡೆ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ನಗರದ ಗೇಮಿಂಗ್ ಝೋನ್, ಮನರಂಜನಾ ಕೇಂದ್ರಗಳ ಪರಿಶೀಲನೆಗೆ ಡಿಸಿಎಂ ಸೂಚನೆ. ರಾಜ್ ಕೋಟ್ ದುರಂತದ ಬಳಿಕ ಎಚ್ಚೆತ್ತ ಸರ್ಕಾರ. ಕಬಿನಿ ಜಲಾಶಯಕ್ಕೆ ಐವತ್ತರ ಸಂಭ್ರಮ, ಕೃಷಿಗೆ ಬೆನ್ನೆಲುಬಾಗಿರುವ ಅಣೆಕಟ್ಟೆ. ತಿಮ್ಮಪ್ಪನ ದರ್ಶನಕ್ಕೆ ಮೂವತ್ತು ಗಂಟೆಗಳ ಸರತಿ ಸಾಲು, ತಿರುಮಲದಲ್ಲಿ ಏಕಾಏಕಿ ಹೆಚ್ಚಿದ ಜನಸಂದಣಿ, ಜೂನ್ ಮೂವತ್ತರವರೆಗೆ ಎಲ್ಲ ವಿಐಪಿ ದರ್ಶನ ರದ್ದು. ಜಲಕ್ಷಾಮ ತಡೆಗೆ ಇಂಗುಗುಂಡಿ ಪರಿಹಾರ, ಜಲಮಂಡಳಿಯಿಂದ ಪೂರ್ವ ತಯಾರಿ. Malaysia Masters, Sindhu runner up.